Hey guys, welcome back to my YouTube channel. I hope you all are good. Yes, ನಾನು ಲಾಸ್ಟ್ ವಿಡಿಯೋದಲ್ಲಿ ಕೆ tet exam ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ನ ಕೊಟ್ಟಿದ್ದೆ. ಸೊ ಅದರ ಕಂಟಿನ್ಯೂ ಪಾರ್ಟ್ ಇದಾಗಿರುತ್ತೆ. ಎಸ್, ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ K TET exam one fifty ಮಾರ್ಕ್ಸ್ಗಿರುತ್ತೆ, ಜೊತೆಗೆ ತರ್ಟಿ ಕ್ವಶನ್ಸು ಕನ್ನಡದಿಂದ ಬರುತ್ತೆ ಅಂತ ಕೂಡ ಹೇಳಿದ್ದೆ. ಸೊ ಆ ಒಂದು ತರ್ಟಿ ಕ್ವಶನ್ಸ್ಗೆ, ಅಂದರೆ ಕನ್ನಡದಿಂದ ಬರುವಂತಹ ತರ್ಟಿ ಕ್ವಶನ್ಸ್ಗೆ ನಾವು ಟ್ವೆಂಟಿ ಫೈವ್ ಪ್ಲಸ್ ಕ್ವಶನ್ಸ್ಗಳನ್ನ ಹೆಂಗೆ ರೈಟ್ ಮಾಡೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇದಕ್ಕೋಸ್ಕರ, ಅಂದರೆ ಈ ಒಂದು ತರ್ಟಿ ಕ್ವಶನ್ಸ್ಗಳನ್ನ ಕನ್ನಡ ರಿಲೇಟೆಡ್ ಆಗಿ ಏನು ತರ್ಟಿ ಕ್ವಶನ್ಸ್ ಇರುತ್ತೆ, ಆ ಒಂದು ತರ್ಟಿ ಕ್ವಶನ್ಸ್ಗಳನ್ನ ಅಂದರೆ ಕ್ರ್ಯಾಕ್ ಮಾಡಲಿಕ್ಕೆ ಅಥವಾ ಟ್ವೆಂಟಿ ಫೈವ್ ಪ್ಲಸ್ ಕ್ವಶನ್ಸ್ಗಳಿಗೆ ಕರೆಕ್ಟಾಗಿರೋ ಆನ್ಸರ್ಗಳನ್ನ ಬರೀಲಿಕ್ಕೆ ಏನೇನು ಓದಿದ್ರೆ ಸಾಕಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಹಾಗಾದರೆ ಕೆ tet ಎಕ್ಸಾಮಲ್ಲಿ ತರ್ಟಿ ಕ್ವಶನ್ಸ್ ಕನ್ನಡ ರಿಲೇಟೆಡ್ ಆಗಿರುವಂತಹ ಕ್ವಶನ್ಸ್ಗಳಿರುತ್ತೆ. ಆ ಒಂದು ತರ್ಟಿ ಕ್ವಶನ್ಸ್ಗಳನ್ನ ನಾವು ಕ್ಲಿಯರ್ ಮಾಡಬೇಕು ಅಥವಾ ನಾವು ತರ್ಟಿ ಕ್ವಶನ್ಸ್ಗಳಿಗೆ ಟ್ವೆಂಟಿ ಫೈವ್ ಪ್ಲಸ್ ಕ್ವಶನ್ಸ್ಗಳಿಗೆ ಕರೆಕ್ಟಾಗಿರುವಂತಹ ಆನ್ಸರ್ನ ಬರಿಬೇಕು ಅಂದರೆ ನಾವು ಇಡೀ ಪೂರ್ತಿ ಕನ್ನಡ ಗ್ರಾಮರ್ ಬುಕ್ನೇ ಓದಾಕ್ಬಿಡ್ಬೇಕಾ ಅಂದರೆ ನೋ, ಇಡೀ ಗ್ರಾಮರ್ ಬುಕ್ಕನ್ನು ಓದೋವಂತಹ ಅವಶ್ಯಕತೆ ಇಲ್ಲ. ನಮಗೆ ಯಾವುದು ತುಂಬ ಇಂಪಾರ್ಟೆಂಟ್ ಅಂತ ಅನ್ಕೋತೀವೋ ಸೊ ಅಂತಹ ವಿಷಯಗಳನ್ನು ಓದ್ಕೊಂಡ್ರೆ ನಾವು ಆರಾಮ್ಸೆ ತರ್ಟಿಗೆ ಟ್ವೆಂಟಿ ಫೈವ್ ಪ್ಲಸ್ ಕ್ವಶನ್ಸ್ಗಳನ್ನ ರೈಟ್ ಮಾಡ್ಬೋದು. ಯೂಶಲಿ ನಾವು ಮಾಡುವಂತಹ ತಪ್ಪೇ ಇದು. ಯಾವುದೋ ಒಂದು ಗ್ರಾಮರ್ ಬುಕ್ ಅಂದ್ಕೊಳ್ಳಿ, ಯಾರಾದರೂ ಅದನ್ನು ಬರ್ದಿರಲಿ ಅಥವಾ ಆ ಒಂದು ಗ್ರಾಮರ್ ಬುಕ್ನ ಆಥರ್ಸ್ ಯಾರಾದರೂ ಆಗಿರಲಿ, ಸೊ ಗ್ರಾಮರ್ ಬುಕ್ನ ತಗೊಳ್ಳೋದು ಪೂರ್ತಿ ಒಂದು ಕಡೆಯಿಂದ ಓದ್ಕೊಂಬರೋದು. ಸೊ ನಾವು ಮಾಡುವಂತಹ ಮೇಯ್ನ್ ಫಾಲ್ಟೇ ಇದಾಗಿರುತ್ತೆ. ಪೂರ್ತಿ ಗ್ರಾಮರ್ ಬುಕ್ಕನ್ನು ಓದುವಂತಹ ಅವಶ್ಯಕತೆ ಇಲ್ಲ. ಬರೀ ತರ್ಟಿ ಕ್ವಶನ್ಸ್ಗಳಿಗೆ ನಾವು ಪೂರ್ತಿ ಗ್ರಾಮರ್ ಬುಕ್ನ ಓದುವಂತಹ ಅವಶ್ಯಕತೆನೇ ಬರೋದಿಲ್ಲ. ಜಸ್ಟ್ ನಮಗೆ ಮೇನ್ ಮೇನ್ ಯಾವುದು ತುಂಬ ಇಂಪಾರ್ಟೆಂಟ್ ಅಂತ ಗೊತ್ತಿರುತ್ತೆ, ಸೊ ಹೇಳ್ಕೊಡ್ತೀನಿ ಈಗ. ಸೊ ಅಂತಹದ್ದನ್ನು ಮಾತ್ರ ಓದ್ಕೊಂಡ್ರೆ ಸಾಕು, ನಾವು ಆರಾಮ್ಸೆ ಟ್ವೆಂಟಿ ಫೈವ್ ಪ್ಲಸ್ ಕ್ವಶನ್ಸ್ಗಳಿಗೆ ಕರೆಕ್ಟಾಗಿರುವಂತಹ ಆನ್ಸರ್ನ ಟಿಕ್ ಮಾಡ್ಬೋದು. So yes, thirty questions Kannada related ಆಗಿರೋ ಕ್ವಶನ್ಸ್ಗಳಿರುತ್ತೆ. ಆ ಒಂದು ತರ್ಟಿ ಕ್ವಶನ್ಸಲ್ಲಿ ಸಿಕ್ಸ್ ಕ್ವಶನ್ಸ್ಗಳು ಅಂದರೆ ಯಾವುದೋ ಒಂದು ಪ್ಯಾರಾಗ್ರಾಫ್ನ ಅಲ್ಲೇ ಕೊಟ್ಟಿರ್ತಾನೆ. ಆ ಒಂದು ಪ್ಯಾರಾಗ್ರಾಫ್ನ ಓದ್ಕೊಂಡು ಆ ಪ್ಯಾರಾಗ್ರಾಫಲ್ಲಿರುವಂತಹ ಪೂರ್ತಿ ಸಾರಾಂಶ ಏನಿರುತ್ತೆ ಅದನ್ನು ಪೂರ್ತಿ ಓದ್ಕೊಂಡು ಕೆಳಗಡೆ ಒಂದು ಐದರಿಂದ ಆರು ಕ್ವಶನ್ಸ್ಗಳನ್ನ ಕೊಟ್ಟಿರ್ತಾನೆ. ಆ ಒಂದು ಕ್ವಶನ್ಸ್ಗಳಿಗೆ ನಾವು ಕರೆಕ್ಟಾಗಿರೋ ಆನ್ಸರ್ನ ಬರಿಬೇಕಾಗುತ್ತೆ. ಇಲ್ಲಿ ನಾವು ಏನನ್ನು ಮುಂಚೆನೇ ಓದ್ಕೊಂಡು ಹೋಗುವಂತಹ ಅವಶ್ಯಕತೆ ಇಲ್ಲ, because ಅವನೇ ಅಲ್ಲಿ ಆ ಒಂದು ಕ್ವಶನ್ ಪೇಪರ್ನಲ್ಲಿ ಕೊಟ್ಟಿರ್ತಾನೆ, ಯಾವುದೋ ಒಂದು ಪ್ಯಾಸೇಜನ್ನು ಕೊಟ್ಟಿರ್ತಾನೆ, ಅದನ್ನು ಓದಬೇಕು. ಅಲ್ಲೇ ಆನ್ಸರ್ಸ್ ಇರುತ್ತೆ. ಆ ಒಂದು ಆನ್ಸರ್ಸ್ನ ನೋಡಿ ನಾವು ಯಾವುದು ರೈಟ್ ಆಗಿರೋ ಆನ್ಸರ್ಸು ಅಂತೇಳಿ ಟಿಕ್ ಮಾಡಬೇಕು. ಸೊ ಐದರಿಂದ ಆರು ಮಾರ್ಕ್ಸ್ ಅಲ್ಲಿರುತ್ತೆ. ಸೊ ನಾವು ಅದನ್ನು ಕೇರ್ಫುಲ್ಲಾಗಿ ಓದ್ಕೊಂಡು ಟಿಕ್ ಮಾಡಬೇಕು. ಇದರಲ್ಲಿ ಯಾವುದೇ ಥರ ಕನ್ಫ್ಯೂಷನ್ಸ್ ಆಗಲಿ ಅಥವಾ ಗೊತ್ತಿಲ್ಲ ಅನ್ನೋದಾಗಲಿ ಇದೆಲ್ಲ ಇರೋದಕ್ಕೆ ಚಾನ್ಸ್ ಇಲ್ಲ, because ಅಲ್ಲೇ ಎಲ್ಲ ಪ್ಯಾಸೇಜಲ್ಲೇ ಎಲ್ಲನೂ ಇರುತ್ತೆ. ಸೊ ಅಲ್ಲಿ ಜಸ್ಟ್ ಓದಿ ನಾವು ಟಿಕ್ ಮಾಡಬೇಕು. ಹಂಗಾಗಿ ಆ ಒಂದು ಆರು ಕ್ವಶನ್ಸ್ ಅಥವಾ ಆ ಒಂದು ಆರು ಮಾರ್ಕ್ಸು ನಮಗೆ ಪಕ್ಕ ಬಂದೇ ಬರುತ್ತೆ ಅನ್ನೋದು. So yes, remaining twenty four ಕ್ವಶನ್ಸ್ಗೆ ಇಡೀ ಗ್ರಾಮರ್ ಬುಕ್ನ ಓದಬೇಕಾ ಅಂದರೆ ನೋ, ಇಡೀ ಗ್ರಾಮರ್ ಬುಕ್ ಓದೋವಂತಹ ಅವಶ್ಯಕತೆ ಇಲ್ಲ. ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನ ನಾವು ಜಸ್ಟ್ ಹೈಲೈಟ್ ಮಾಡಿಕೊಂಡು ಓದಿದ್ರೆ ಸಾಕು. ಡೆಫಿನೆಟ್ಲಿ ನಾವು ಆ ಒಂದು ಟ್ವೆಂಟಿ ಫೋರ್ ಕ್ವಶನ್ಸ್ಗೆ ಟ್ವೆಂಟಿ ಟೂ ಪ್ಲಸ್ ಕ್ವಶನ್ಸ್ಗಳನ್ನೇ ಪಕ್ಕಾ ಅಂದರೆ ಕರೆಕ್ಟಾಗಿರುವಂತಹ ಆನ್ಸರ್ಗಳನ್ನ ರೈಟ್ ಮಾಡಬಹುದು.
ಫಸ್ಟ್ಲಿ ನಾವೇನು ಮಾಡಬೇಕು ಅಂದರೆ ಕವಿಗಳು ಮತ್ತು ಕನ್ನಡದ ಪ್ರಮುಖ ಕವಿಗಳು ಅಥವಾ ಸಾಹಿತಿಗಳು ಮತ್ತು ಅವರು ಬರೆದಿರುವಂತಹ ಪ್ರಮುಖ ಕೃತಿಗಳನ್ನು ನಾವೇನು ಮಾಡಬೇಕು, ಒಂದು ಕಡೆ ಲಿಸ್ಟ್ ಮಾಡಿಕೊಂಡು ಓದಲಿಕ್ಕೆ ಶುರು ಮಾಡಬೇಕು. ಹಳಗನ್ನಡ ಸಾಹಿತ್ಯಕ್ಕೆ ಬರೋದಾದರೆ ಪಂಪ, ರನ್ನ, ಪೊನ್ನ ಇವ್ರುಗಳ ಇವ್ರುಗಳ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ನ ನಾವು ಒಂದು ಕಡೆ ನೋಟ್ ಮಾಡಿಟ್ಕೊಂಡು ಬರ್ಕೊಂಡು ಓದ್ಕೊಳ್ಳೋದಕ್ಕೆ ಶುರು ಮಾಡಬೇಕು. ಅಂದರೆ ಪಂಪ ಪಂಪ ಬರೆದಿರುವಂತಹ ಕೃತಿಗಳು ಯಾವ್ಯಾವುದು, ಎರಡು ಕೃತಿಗಳನ್ನ ಬರೆದಿದ್ದಾರೆ. ಆ ಒಂದು ತುಂಬ ಪ್ರಸಿದ್ಧಿಯಾಗಿರುವಂತಹ ಎರಡು ಕೃತಿಗಳು, ಆ ಎರಡು ಕೃತಿಗಳನ್ನ ಆ ಎರಡು ಕೃತಿಗಳು ಯಾವ್ಯಾವುದು ಅನ್ನೋದನ್ನ ಓದ್ಕೊಳ್ಬೇಕು. ಜನ್ನ, ರನ್ನ, ಪೊನ್ನ ಇವರ ಇವರ ಕೃತಿಗಳು ಯಾವ್ಯಾವುದು, ಇವ್ರಿಗಿದ್ದಂತಹ ಬಿರುದುಗಳು ಏನೇನು, ಕನ್ನಡದ ಮೊದಲ ಗದ್ಯ ಕೃತಿ ಯಾವುದು, ಕನ್ನಡದ ಮೊದಲ ನಾಟಕ ಯಾವುದು, ಮೊದಲ ಕಾದ ಸಾಮಾಜಿಕ ಕಾದಂಬರಿ ಯಾವುದು, ಮೊದಲ ಕಾದಂಬರಿ ಯಾವುದು, ಕಾದಂಬರಿಗಳ ಪಿತಾಮಹ ಯಾರು, ಈ ರೀತಿ ಕ್ವಶನ್ಸ್ಗಳನ್ನ ನಾವೇನು ಮಾಡಬೇಕು, ಒಂದು ಕಡೆ ನೋಟ್ ಮಾಡಿಟ್ಕೊಂಡು ಓದ್ಕೊಳ್ಳೋದಕ್ಕೆ ಶುರು ಮಾಡಬೇಕು. Then ಇದ್ರ ಜೊತೆಗೆ ಆಧುನಿಕ ಕನ್ನಡ ಸಾಹಿತ್ಯದ ಬಗ್ಗೆನೂ ಕೂಡ ಒಂದಷ್ಟು ನಮಗೆ ಮಾಹಿತಿ ಇರಬೇಕು. ಜೊತೆಗೆ ಕನ್ನಡ ಸಾಹಿತ್ಯ ಘಟ್ಟಗಳಾದಂತಹ ನವೋದಯ ಇರಬಹುದು, ನವ್ಯ, ಪ್ರಗತಿಶೀಲ, ಬಂಡಾಯ, ಈ ರೀತಿ ಕನ್ನಡ ಕನ್ನಡದ ಸಾಹಿತ್ಯ ಪಂಥಗಳು ಅಥವಾ ಸಾಹಿತ್ಯ ಘಟ್ಟಗಳು ಏನಿದೆ ಇವುಗಳ ಬಗ್ಗೆ ಒಂದಷ್ಟು ನಾಲೆಡ್ಜನ್ನ ಇಂಪ್ರೂವ್ ಮಾಡ್ಕೊಳ್ಬೇಕು. ಯಾರು ಕುವೆಂಪು ಇರಬಹುದು, ಶಿವರಾಮ್ ಕಾರಂತರು ಇರಬಹುದು, ಕನ್ನಡದ ಕಣ್ವ ಅಂತ ಕರೆಯುವಂತಹ ಬಿ ಎಂ ಶ್ರೀ ಇರಬಹುದು, ಅಥವಾ ಇನ್ನೂ ಅನೇಕ ಕನ್ನಡದ ಸಾಹಿತಿಗಳು ಅಥವಾ ಕವಿಗಳು ಬರೆದಿರುವಂತಹ ಕೃತಿಗಳು ಮತ್ತು ಅವರ ಒಂದು ಕಾದಂಬರಿಗಳನ್ನು. ಅದ್ರ ಇನ್ನು ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ಯಾವ ವರ್ಷದಲ್ಲಿ ಸಿಕ್ತು, ಜೊತೆಗೆ ಕನ್ನಡಕ್ಕೆ ಬಂದಂತಹ ಜ್ಞಾನಪೀಠ ಪ್ರಶಸ್ತಿಗಳ ಸಂಖ್ಯೆ ಎಷ್ಟು, ಯಾರ್ಯಾರಿಗೆ ಯಾವ್ಯಾವ ಇಸ್ವಿನಲ್ಲಿ ಅಂದರೆ ಯಾವ್ಯಾವ ಇಯರ್ನಲ್ಲಿ ಜ್ಞಾನಪೀಠ ಪ್ರಶಸ್ತಿ ಅನ್ನೋದು ಸಿಕ್ಕಿದೆ ಮತ್ತು ಯಾವ ಕೃತಿಗೆ ಅವ್ರಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ ಅನ್ನೋದನ್ನು ನೋಟ್ ಮಾಡಿಕೊಂಡು ಓದ್ಕೊಳ್ಬೇಕು. ಇಷ್ಟೇನಾ, ಇನ್ನೇನು ಓದೋ ಹಂಗಿಲ್ವಾ ಅಂದರೆ ಎಸ್, ತತ್ಸಮ ತದ್ಭವಗಳನ್ನು ಓದ್ಕೊಳ್ಬೇಕಾಗತ್ತೆ. ಕನ್ನಡ ವರ್ಣಮಾಲೆಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾವು ಕಲ್ತ್ಕೊಳ್ಬೇಕಾಗತ್ತೆ. ಅಂದರೆ ಹ್ರಸ್ವ ಸ್ವರಗಳೆಷ್ಟು, ದೀರ್ಘ ಸ್ವರಗಳೆಷ್ಟು, ವ್ಯಂಜನಗಳು ಎಷ್ಟು, ಯೋಗವಾಹಕಗಳು ಎಷ್ಟು, ವರ್ಗೀಯ ವ್ಯಂಜನಗಳೆಷ್ಟು, ಅವರ್ಗೀಯ ವ್ಯಂಜನಗಳೆಷ್ಟು, ಅನುನಾಸಿಕಗಳು ಎಷ್ಟು, ಈ ರೀತಿ ಒಂದಷ್ಟು ಕನ್ನಡ ವರ್ಣಮಾಲೆಯ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಇಟ್ಕೊಳ್ಬೇಕಾಗತ್ತೆ. ಅದಾದಮೇಲೆ ಸಮಾಸಗಳನ್ನು ನಾವು ಮೇನ್ಲಿ ಸಮಾಸಗಳನ್ನು ತಿಳ್ಕೊಳ್ಬೇಕಾಗುತ್ತೆ. ತತ್ಪುರುಷ ಸಮಾಸ, ಕರ್ಮಧಾರಯ ಸಮಾಸ, ದ್ವಿಗು ಸಮಾಸ, ದ್ವಂದ್ವ ಸಮ ದ್ವಂದ್ವ ಸಮಾಸ, ಅಂಶಿ ಸಮಾಸ, ಗಮಕ ಸಮಾಸ, ಕ್ರಿಯಾ ಸಮಾಸ, ಬಹುರ್ವಿಹಿ ಸಮಾಸ, ಈ ರೀತಿ ಸಮಾಸಗಳನ್ನು ಸಮಾಸಗಳ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ನ ಓದ್ಕೊಳ್ಬೇಕು. ಇವುಗಳ ಜೊತೆಗೆ ನಾವು ಸಂಧಿಗಳನ್ನ ಓದ್ಕೊಳ್ಬೇಕಾಗತ್ತೆ. ಸೊ ಸಂಧಿಗಳು ಕನ್ನಡದಲ್ಲಿ ಅಂದ್ರೆ ಟೋಟಲ್ ಹತ್ತು ಸಂಧಿಗಳಿದೆ. ಲೋಪ, ಆಗಮ, ಆದೇಶ, ಸವರ್ಣ, ಗುಣ, ವೃದ್ಧಿ, ಯಣ್, ಜಸ್ತ್ವ, ಶ್ಚುತ್ವ, ಅನುನಾಸಿಕ ಸಂಧಿಗಳೇನಿದೆ ಈ ಒಂದು ಸಂಧಿಗಳ ಬಗ್ಗೆ ನಾವು ಒಂದಷ್ಟು ನಾಲೆಡ್ಜನ್ನ ಇಂಪ್ರೂವ್ ಮಾಡ್ಕೊಳ್ಬೇಕಾಗತ್ತೆ. ಕನ್ನಡದ ಸಂಧಿಗಳು ಮೂರು, ಮಿಕ್ಕ ಏಳು ಏಳು ಸಂಧಿಗಳು ಕೂಡ ಸಂಸ್ಕೃತ ಸಂಧಿಗಳಾಗಿರುತ್ತೆ. ಸೊ ಇವುಗಳ ಬಗ್ಗೆ ಕೂಡ ನಾವು ಜಾಸ್ತಿ ನಾಲೆಡ್ಜನ್ನ ಇಂಪ್ರೂವ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇದಾದ್ಮೇಲೆ ಅಲಂಕಾರಗಳು ಅಂದ್ರೆ ಉಪಮಾಲಂಕಾರ, ಉಪ ಅದ್ರ ಜೊತೆಗೆ ನಾವು ಲೇಖನ ಚಿಹ್ನೆಗಳನ್ನ ತಿಳ್ಕೊಳ್ಬೇಕಾಗುತ್ತೆ. ಅಧಿಕ ಲೇಖನ ಚಿಹ್ನೆ ಯಾವುದು, ಪೂರ್ಣ ವಿರಾಮ ಯಾವುದು, ಅರ್ಧ ವಿರಾಮ ಯಾವುದು, ಅಲ್ಪ ವಿರಾಮ ಯಾವುದು, ಈ ರೀತಿ ನಾವು ಲೇಖನ ಚಿಹ್ನೆಗಳ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಬೇಕು. ಅದಾದ್ಮೇಲೆ ಕೊನೆಯದಾಗಿ ಅಲಂಕಾರಗಳು, ಅಲಂಕಾರಗಳ ಬಗ್ಗೆ ಕೂಡ ನಾವು ಮಾಹಿತಿಯನ್ನು ತಿಳ್ಕೊಬೇಕು. ಅಲಂಕಾರಗಳು ಜೊತೆಗೆ ಷಟ್ಪದಿಗಳ ಬಗ್ಗೆ ಕೂಡ ನಾವು ಮಾಹಿತಿಯನ್ನು ತಿಳ್ಕೊಳ್ಬೇಕಾಗತ್ತೆ. ಸೊ ಇಷ್ಟನ್ನು ತಿಳ್ಕೊಂಡ್ರೆ ಆರಾಮ್ಸೆ ನಾವು ಟ್ವೆಂಟಿ ಟೂ ಪ್ಲಸ್ ಮಾರ್ಕ್ಸ್ಗಳನ್ನು ಗೇನ್ ಮಾಡಬಹುದು. ಇದನ್ನೆಲ್ಲ ಓದೋದು ತುಂಬ ಕಷ್ಟ ಏನೂ ಅಲ್ಲ. ಯಾಕಂತೇಳಿದ್ರೆ ನಾವು ಕನ್ನಡ ಸ್ಟೂಡೆಂಟ್ಸು, ಕನ್ನಡ ನಮ್ಮ ಮದರ್ ಲ್ಯಾಂಗ್ವೇಜ್ ಆಗಿರುತ್ತೆ. ಸೊ ಹಾಗಾಗಿ ನಮಗೆ ಕನ್ನಡವನ್ನು ಕಲೀಲಿಕ್ಕೆ ಅಥವಾ ಕನ್ನಡವನ್ನು ಓದಲಿಕ್ಕೆ ಅಥವಾ ಕನ್ನಡ ಗ್ರಾಮರನ್ನು ಅಭ್ಯಾಸ ಮಾಡಲಿಕ್ಕೆ ಅಷ್ಟು ಕಷ್ಟ ಆಗುತ್ತೆ ಅಂತ ನನಗನ್ನಿಸ್ತಿಲ್ಲ. ಕವಿಗಳು ಮತ್ತು ಅವರ ಪ್ರಮುಖ ಕೃತಿಗಳು, ಕನ್ನಡದ ಮೊದಲ ಪ್ರಥಮಗಳು, ಅದ್ರ ಜೊತೆಗೆ ಗ್ರಾಮರಲ್ಲಿ ಬಂದರೆ ಕನ್ನಡ ವರ್ಣಮಾಲೆಯ ಬಗ್ಗೆ ತಿಳ್ಕೊಬೇಕು, ಸಂಧಿ ಮತ್ತು ಸಮಾಸಗಳ ಬಗ್ಗೆ ತಿಳ್ಕೊಬೇಕು, ಶ ಷಟ್ಪದಿಗಳ ಬಗ್ಗೆ ತಿಳ್ಕೊಳ್ಬೇಕು, ಅಲಂಕಾರಗಳ ಬಗ್ಗೆ ತಿಳ್ಕೊಳ್ಬೇಕು. ಇದ್ರ ಜೊತೆಗೆ ನಾವು ತತ್ಸಮ ಮತ್ತು ತದ್ಭವಗಳ ಬಗ್ಗೆ ಕೂಡ ತಿಳ್ಕೊಳ್ಬೇಕು. ಸೊ ಇಷ್ಟನ್ನ ಓದ್ಕೊಂಡ್ರೆ ಆರಾಮ್ಸೆ ನಾವು ಆ ಒಂದು ತರ್ಟಿ ಕ್ವಶನ್ಸ್ ಏನು ಕನ್ನಡ ರಿಲೇಟೆಡ್ ಆಗಿರೋ ಕ್ವಶನ್ಸ್ಗಳಿರುತ್ತೆ, ಆ ಒಂದು ತರ್ಟಿ ಕ್ವಶನ್ಸ್ಗೆ ಮೋರ್ ದೆನ್ ಟ್ವೆಂಟಿ ಫೈವ್ ಕ್ವಶನ್ಸ್ಗಳಿಗೆ ನಾವು ಪರ್ಫೆಕ್ಟ್ ಆಗಿರುವಂತಹ ಆನ್ಸರ್ನ ಟಿಕ್ ಮಾಡೋದಕ್ಕೆ ಟಿಕ್ ಮಾಡಬಹುದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇದೇ ಥರ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye, have a good day.